Hi friends, welcome to TSV media channel. ಇವತ್ತು ನಾವು ಖ್ಯಾತಿ ಜ್ಯೋತಿಷ್ಯಗಳಾದ ಅಮರ್ನಾಥ್ ಅವರು ಯಾವ ರಾಶಿಯವರು ಯಾವ ಸ್ಟೋನ್ ಧರಿಸಬೇಕೆಂಬುದನ್ನು ತಿಳಿಸುತ್ತಾರೆ. ಬನ್ನಿ ನೋಡೋಣ.
ನಮಸ್ಕಾರ. 9 ಹರಳುಗಳು ಅಂದರೆ ಹರಳುಗಳಿಗೂ ಮತ್ತು ಗ್ರಹಗಳಿಗೂ ಪೂರ್ಣವಾದ ಒಂದು ಸಂಬಂಧ ಇದೆ. ಆ ಮೇಷರಾಶಿಗೆ ಕುಜ ಅಧಿಪತಿ, ಕೆಂಪು ಹವಳ ತ್ರಿಕೋಣಾಕಾರವಾಗಿರ್ತಾರೆ. ಇದನ್ನು ಮೇಷರಾಶಿಯವರು ಧರಿಸ್ಬೋದು. ಹಾಗೆ ವೃಷಭ ರಾಶಿಯವರು, ವೃಷಭ ರಾಶಿ ಶುಕ್ರ ಅಧಿಪತಿ, ಅವನು ಬಿಳಿ ಬಣ್ಣ ಕಾರಕ ಆಗಿರ್ತಾರೆ ಮತ್ತು ಸೌಂದರ್ಯ ಕಾರಕ ಆಗಿರ್ತಾನೆ. ಸೊ ಇವರಿಗೆ ವಜ್ರವನ್ನು ಧರಿಸ್ಬೋದು. ಶುಕ್ರನು ವಜ್ರಕ್ಕೆ ಕಾರಕ ಆಗಿರ್ತಾನೆ. ಮತ್ತು ಮೂರನೇ ರಾಶಿಯಾದಂಥ ಬುಧ ಮಿಥುನ ರಾಶಿ, ಮಿಥುನ ರಾಶಿ ಅಧಿಪತಿ ಬುಧ, ಅವನ ಪಚ್ಚೆ ಕಲ್ಲನ್ನು ಧರಿಸ. ಕಟಕ ರಾಶಿ ಚಂದ್ರ ಅಧಿಪತಿ, ಚಂದ್ರನಿಗೆ ಬಿಳುಪು ಬಣ್ಣವನ್ನು ಸೂಚಿಸ್ತದೆ ಮತ್ತು ಮುತ್ತನ್ನು ಕಟಕ ರಾಶಿಯವರು ಧರಿಸ್ಬೋದು. ಮತ್ತು ಸಿಂಹರಾಶಿಗೆ ಅಧಿಪತಿ ಸೂರ್ಯ, ಮಾಣಿಕ್ಯವನ್ನು ಧರಿಸ್ಬೋದು. ಕನ್ಯಾ ರಾಶಿಗೆ ಬುಧ ಯಥಾರೀತಿಯಾಗಿ ಪಚ್ಚೆ ಕಲ್ಲನ್ನು ಧರಿಸ್ಬೋದು. ತುಲಾ ರಾಶಿಗೆ ಶುಕ್ರ ಅಧಿಪತಿ, ಆ ಶುಕ್ರನಿಗೆ ವಜ್ರ ಡೈಮಂಡ್ ಅಂತ ಅದನ್ನು ಧರಿಸ್ಬೋದು. ವೃಶ್ಚಿಕ ರಾಶಿಗೆ ಮತ್ತು ಕುಜನೇ ಅಧಿಪತಿ, ಆದ್ದರಿಂದ ಅವರು ಹವಳವನ್ನು ಧರಿಸ್ಬೋದು. ಧನುಸ್ಸು ರಾಶಿ ಗುರು ಅಧಿಪತಿ, ಕನಕ ಪುಷ್ಪರಾಗ ಅಥವಾ ಯೆಲ್ಲೋ ಸಫೈರ್ ಇದನ್ನು ಧರಿಸ್ಬೋದು. ಮಕರ ಮತ್ತು ಕುಂಭರಾಶಿ ಎರಡಕ್ಕೂ ಶನಿನೇ ಅಧಿಪತಿ ಆಗಿರೋದ್ರಿಂದ ಮಕರ ರಾಶಿಗೆ ತಿಳಿ ನೀಲಿ ಮತ್ತು ಕುಂಭರಾಶಿಗೆ ಇಂದ್ರ ನೀಲ ಬಣ್ಣ ಅಂತ ಬರುತ್ತೆ, ಅದನ್ನು ಧರಿಸ್ಬೋದು. ಮೀನರಾಶಿ ಕೊನೆಯದು, ಇದು ರಾಶಿಯಾಧಿಪತಿ ಗುರು ಆಗಿರೋದ್ರಿಂದ ಹಳದಿ ಬಣ್ಣ ಆಗಿರೋದ್ರಿಂದ ಕನಕ ಪುಷ್ಪರಾಗ ಹಳದಿ ಮತ್ತು ಇದನ್ನು ಧರಿಸ್ಬೋದು. ಅವರು ಯಾವ್ಯಾವ ಬೆರಳಿಗೆ ಧರಿಸ್ಬೇಕು ಅಂದರೆ ಈ ಬೆರಳು, ತೋರು ಬೆರಳು ಬಂದು ಗುರುವಿನ ಬೆರಳು, ಇದಕ್ಕೆ ಗುರುವಿನ ಉಂಗುರ, ಯೆಲ್ಲೋ ಸಫೈರು ಅಥವಾ ಮಾಣಿಕ್ಯ ಅಥವಾ ಹವಳ ಹಾಕೋಬೋದು ಅವರು ಮಿತ್ರತ್ವದ್ದು. ಇದು ಶನಿ ಬೆರಳು, ಇದು ಲೈಟ್ ಬ್ಲೂ ಮತ್ತು ಇಂದ್ರನೀಲಮಣಿಯನ್ನು ಧರಿಸ್ಬೋದು. ಇವರ ಸ್ನೇಹ ಗ್ರಹ ಮೈತ್ರಿ ಇರ್ತಕ್ಕಂಥ ಶುಕ್ರ ಮತ್ತು ಬುಧನ ವಜ್ರ ಮತ್ತು ಪಚ್ಚೆಯನ್ನು ಧರಿಸ್ಬೋದು. ಇದು ಸೂರ್ಯನ ಬೆರಳು, ಉಂಗುರ ಬೆರಳು ಅಂತಿದೆಯಲ್ಲ, ಇದಕ್ಕೆ ಮಾಣಿಕ್ಯವನ್ನು ಧರಿಸ್ಬೋದು. ಮತ್ತು ಪಚ್ಚೆ, ಈ ಕಿರು ಬೆರಳು, ಚಿಕ್ಕ ಬೆರಳು ಇದೆಯಲ್ಲ, ಇದು ಬುಧನ ಬೆರಳು, ಇದಕ್ಕೆ ಪಚ್ಚೆಯನ್ನು ಧರಿಸ್ಬೋದು. ಅಥವಾ ಈ ಗ್ರಹಗಳ ಮಿತ್ರತ್ವವನ್ನು ಧರಿಸ್ಬೋದು, ಆಪೋಸಿಟ್ ಧರಿಸ್ಬಾರ್ದು. ಉದಾಹರಣೆಗೆ ಇದು ಶನಿ ಬೆರಳು, ಮಾಣಿಕ್ಯವನ್ನು ಈ ಬೆರಳಿಗೆ ಯಾವುದು ಹಾಕ್ಕೋಬಾರ್ದು. ಯಾಕಂದರೆ ಈ ಬೆರಳು ಶನಿ ಬೆರಳಾದ್ರಿಂದ ಶನಿ ಮತ್ತು ಸೂರ್ಯನು ವಿರೋಧಿಗಳಾಗಿರೋದ್ರಿಂದ ಈ ದೊಡ್ಡ ಬೆರಳಿಗೆ ಯಾರನ್ನು ಮಾಣಿಕ್ಯವನ್ನು ಹಾಕೋಬಾರ್ದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಅನ್ನಪೂರ್ಣೇಶ್ವರಿ ದೇವಾಲಯದಲ್ಲಿ ಈ ನಂಬರನ್ನು ಸಂಪರ್ಕಿಸಿ ಇನ್ನೂ ವಿಶೇಷವಾದ ವಿಚಾರವನ್ನು ತಿಳಿಸ್ಕೊಡಲಾಗುವುದು.